ತಂದೆ ಮಾತಿನಂತೆ ಜಗಕ್ಕೆ ಅನ್ನವ ನೀಡಿ ರೈತನ ಮಗನಾದೆ. ಇನ್ನು ಸರ್ಕಾರ ಕೊಟ್ಟ ಕೆಲಸ ವಸಂತರಾವ್ ದೇಸಾಯಿ ಕೊಲೆ ಮಾಡಿದವರನ್ನು ಕಂಡು ಹಿಡಿದು ಕಾನೂನಿಗೆ ಒಪ್ಪಿಸಲೇಬೇಕು.
ಏಯ್ ನಿಲ್ಲು! ಕಪಟಕಾರ ಸ್ಥಾನದಿಂದ ಶ್ರೀಮಂತರ ಪುಡಿ ಕಾಸಿಗೆ ಕೈ ಚಾಚುವ ಗುಲಾಮ ನೀನಿಲ್ಲು.
ಯಾರಲ್ಲ ನೀನು? ಗುಲಾಮ ಸಂತತಿಯನ್ನು ಗುಂಡಿಯಲ್ಲಿ ಮುಚ್ಚುವ ಮೂರು ಲೋಕದ ಗಂಡು ಹುಲಿಗೆ ಏಕವಚನದಿಂದ ಎಗರಾಡ್ತೀರಿಯಲ್ಲ, ಯಾರಲ್ಲ ನೀನು?
ಯಾರು ಯಾರು ಯಾರೆಂಬುದನ್ನು ತಿಳಿಯುವುದಕ್ಕೋಸ್ಕರ ಊರೂರು ಸುತ್ತಿ ಗರ್ವ ತುಂಬಿದ ಶ್ರೀಮಂತರ ಗರ್ವ ಭಂಗ ಮಾಡಿ ಧರ್ಮದ ದಾರಿ ತೋರಿಸುವ ಕಲಿಯುಗದ ಧರ್ಮರಾಯ.
ಧರ್ಮರಾಯ, ಧರ್ಮದ ದಾರಿ ತೋರಿಸುವ ಧರ್ಮರಾಯನಿಗೆ ನನ್ನನ್ನು ತಡವದ ಕಾರಣವೇನೆಂದು ಬದಲ ಬಗಳಲೇ.
ಕಾರಣ ಕಂಡವರ ಆಸ್ತಿ ಮೇಲೆ ಕಣ್ಣು ಹಾಕುವ ನಿಮ್ಮಂತವರಿಗೆ ಕಾರಣ ಬೇರೆ ಕೇಳು ನಿಮ್ಮ ಜನ್ಮಕ್ಕೆ. ನೋಡು, ಮರ್ಯಾದೆಯಿಂದ ನಿನ್ನ ಕೈಯಲ್ಲಿರುವ ಕಾಗದ ಪತ್ರಗಳನ್ನು ಕೊಟ್ಟು ಬಿಡು.
ಲೇ, ನೀನು ಕೇಳಿದ ಕ್ಷಣ ಈ ಕಾಗದ ಪತ್ರ ಕೊಡಲಿಕ್ಕೆ ಇವುಗಳನ್ನು ನಿಮ್ಮಪ್ಪನ ಮನೆಯ ಆಸ್ತಿಯ ಕಾಗದ ಪತ್ರಗಳೆಂದು ತಿಳಿದುಕೊಂಡಿರುವ ಬಚ್ಚೆ. ಹೆಚ್ಚಿಗೆ ಮಾತನಾಡಿದೆ ಉಚ್ಚಿ ಕಳಿಸುವೆ ನಿನ್ನ ಹಲ್ಲಿನ ಚೆಕ್ಕನ್ನ. ಎಚ್ಚರ!
ಎಚ್ಚರ! ಲೇ, ನನಗೆ ಎಚ್ಚರ ಕೊಟ್ಟವರೆಲ್ಲರಿಗೂ ಹುಚ್ಚರಂತೆ ಮಾಡಿ ಕೆಟ್ಟದೆ ತುಂಬಿದ ಜನರಿಂದ ಕಲ್ಲಲ್ಲಿ ಹೊಡೆಸಿ ಹುಚ್ಚು ನಾಯಿಯಂತೆ ಹೊಸಕಿ ಹಾಕಬಲ್ಲೆ. ಅಂದಾಗ ಹಲ್ಲಿನ ಚೆಕ್ಕನ್ನು ಬಿಚ್ಚಿ ಕಳಿಸುವೆ, ಉಚ್ಚಿ ಕಳಿಸುವ ನಿಮ್ಮ ಆ ವೇಷದ ಮಾತುಗಳನ್ನಾಡಿ ಈ ಕರ್ಣನ ಸೇಡಿಗೆ ಸಿಕ್ಕೋ ಸಾಯಬೇಡ.
ಶಬಾಷ್ ಗಂಡು ಶಬಾಷ್! ಧರ್ಮದ ಮಾತುಗಳನ್ನಾಡಿ ಅಧರ್ಮದ ಅಡಿಯಲ್ಲಿ ಅಡಗಿಕೊಳ್ಳುವ ನೀನೊಬ್ಬ ಕಳ್ಳಭೂಪನೆಂದು ನನಗೆ ಚೆನ್ನಾಗಿ ಗೊತ್ತು. ಲೇ, ನಿಮ್ಮಂತವರಿರುವುದರಿಂದಲೇ ಸಮಾಜಕ್ಕೆ ಬೆಂಕಿ ಹಚ್ಚಿ ಜನರನ್ನು ಸಾಯಿಸುವುದು. ಲೇ, ಈ ಅರ್ಜುನನ್ನು ತಡುವುದು ಆ ಸೂರ್ಯನ ಕಣ್ಣಿಗೆ ಮಣ್ಣು ಎರಚುವುದು ಎರಡು ಒಂದೇ.
ಲೇ ಅರ್ಜುನ, ಆರದ ಗಾಯವಾಗಿ ಮಾಯವಾಗಿರುವ ಈ ಕರ್ಣನ ಎದೆಯಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡಕ್ಕೆ ಬಿಸಿ ತುಪ್ಪ ಹಾಕಿ ನನ್ನ ರೋಷಾಗ್ನಿಯಲ್ಲಿ ಬೆಂದು ಹೋಗುವುದಕ್ಕಿಂತ ಮುಂಚೆ ನಿನ್ನ ಕೈಯಲ್ಲಿರುವ ಕಾಗದ ಪತ್ರಗಳನ್ನು ಕೊಟ್ಟು, ಇಲ್ಲ ಅಂದ್ರೆ ಈ ಭೂಲೋಕದಿಂದಲೇ ಮಂಗಳ ಹಾಡಬೇಕಾದೀತು.
ಲೇ ಕರ್ಣ, ಉತ್ತರ ಕುಮಾರನಂತೆ ಪೌರುಷದ ಮಾತುಗಳನ್ನಾಡಿದ ಕ್ಷಣ ಭಯಪಟ್ಟು ಓಡಿ ಹೋಗೋ ಹೇಡಿಯಲ್ಲ ಈ ಅರ್ಜುನ. ನಿಮ್ಮಂತವರಿಗೆ ಭಯ ಹುಟ್ಟಡಗಿಸಿ ಮೆಟ್ಟಿ ನಿಲ್ಲುವ ನಿಮ್ಮಂತವರ ಪಾಲಿನ ಯಮ ನಾನು.
ಯಮ!
ಲೇ ಅರ್ಜುನ, ಯಮನಂತೆ ಬಂದು ಸೊಕ್ಕಿದ ಮಾತುಗಳನ್ನಾಡುತ್ತಿರುವ ನೀನು ಷಂಡನಂತೆ ಯಾರಿಗೂ ಗೊತ್ತಿಲ್ಲದ ತರಹ ತಹಸೀಲ್ದಾರ್ ಆಫೀಸಿನಲ್ಲಿ ಲಂಚ ಕೊಟ್ಟು ಮೋಸದಿಂದ ಕಾಗದ ಪತ್ರಗಳನ್ನು ಕದ್ದು ಒಯ್ಯುತ್ತಿರುವೆಯಲ್ಲ, ಇದಕ್ಕೆಷ್ಟು ಪಡೆದಿರುವಿ ಕಾಲಧನದ ಕಂತೆ ನೋಟುಗಳನ್ನು? ಅದರ 10 ಪಟ್ಟು ಹಣ ನಾ ಕೊಡುವೆ, ನನಗೆ ಕೊಡು. ಏನಂತೀಯ?
ಎಚ್ಚರದಿಂದ ಮಾತನಾಡು. ದುಡ್ಡಿನ ಆಸೆಗೋಸ್ಕರ ಮಾನವೀಯತೆಯನ್ನು ಮಾರಿಕೊಳ್ಳುವ ಮಾನಗಡಿಯಲ್ಲ ಈ ಅರ್ಜುನ. ನಿಮ್ಮಂತವರನ್ನು ಕರ್ಮ ಕಾಲ ಚಕ್ರದಲ್ಲಿ ತುಳಿದು ಮೆಟ್ಟಿ ನಿಲ್ಲುವ ಗಂಡುಗಲಿಯವನು
ಛತ್ರಪತಿ. ಲೇ ಅರ್ಜುನ, ನಿನ್ನಂತಹ ಸಾವಿರ ಜನ ಛತ್ರಪತಿಗಳು ಬಂದರು ಛಲಗಳನ್ನು ಚಾಲೆಂಜ್ ಆಗಿ ತೆಗೆದುಕೊಂಡು ಕೆಲಸವನ್ನು ಸಾಧಿಸುವ ಚಾಣಾಕ್ಯನಿವನು. ಅಂದಾಗ ನಿನ್ನ ಕೈಯಲ್ಲಿರುವ ಕಾಗದ ಪತ್ರಗಳನ್ನು ಕೊಟ್ಟು ಸುಮ್ಮನೆ ಹೊರಟು ಹೋಗು.
ಲೇ! ಈ ನಿನ್ನ ಭಯದ ಮಾತಿಗೆ ಬೆಚ್ಚಿ ಬೀಳುವ ಬಚ್ಚೆ ಹುಡುಗ ನಾನಲ್ಲ. ಕೆಚ್ಚೆದೆಯಿಂದ ನಿಮ್ಮಂತವರನ್ನು ಸೊಕ್ಕಿನಿಂದ ಉಕ್ಕಿದ ಬಿಸಿ ರಕ್ತವನ್ನು ಕುಡಿದು ನಿನ್ನ ದೇಹವನ್ನು ಇಂಚಿಂಚಾಗಿ ತುಂಡರಿಸಿ ಹದ್ದು ನಾಯಿ ನರಿಗೆ ಹಂಚದಿದ್ದರೆ ನಾನು ಈ ಕಲಿಯುಗದ ಗಂಡುಗಲಿ ಅರ್ಜುನನೇ ಅಲ್ಲ.
ಲೇ ಸೊಕ್ಕಿನ ಕುನ್ನಿ, ಮುಗೀತು ನಿನ್ನ ಬಾಳಿನ ಅಂತಿಮ.
ಲೇ, ಹದ್ದು ಮೀರಿದ ಹೇಳಿ ಬಿದ್ದು ನನ್ನ ಕೈಯಲ್ಲಿ ನಿನ್ನ ಹೆಣ.
ಅರ್ಜುನ, ಏನು ನೀನು ಮಾಡುತ್ತಿರುವುದು? ಆತ್ಮ ಕಾಯುವುದು ಧರ್ಮ, ತಲೆ ಕಾಯುವುದು ಮರ್ಮ ಎನ್ನುವ ಹಾಗೆ ಇಂದು ಕೋಪಕ್ಕೆ ಬುದ್ಧಿ ಕೊಟ್ಟು ಪಾಪ ಮಾಡಲಿಕ್ಕೆ ಹತ್ತಿದೆಯಲ್ಲ, ಇದು ಸರಿನಾ?
ಅಣ್ಣ, ಗಾಯಗೊಂಡ ಘಟಸರ್ಪಕ್ಕೆ ಕಾಡು ಹತ್ತಿ ಕುಕ್ಕಲು ಬಂದರೆ ಸುಮ್ಮನೆ ಬಿಟ್ಟಿದ್ದೇನಪ್ಪ. ಕಾರಣವಿಲ್ಲದೆ ಮಾರಣ ಹೋಮ ಮಾಡುವ ಮತಿಗೆಟ್ಟ ಮನುಷ್ಯ ನಾನಲ್ಲಣ್ಣ, ನಾನಲ್ಲ ಅಣ್ಣ. ಸುಮ್ಮನಿದ್ದ ಈ ನಿನ್ನ ತಮ್ಮನನ್ನು ತಡವಿ ಕಾಲು ಕೆದರಿ ಜಗಳಕ್ಕೆ ಬಂದ. ಅಷ್ಟರಲ್ಲಿ ನೀವು ಬಂದಿರಿ.
ನೋಡಪ್ಪ, ನೀನು ಯಾರು ಅಂತ ನನಗೆ ಗೊತ್ತಿಲ್ಲ. ನಿನ್ನನ್ನು ನಾನು ಯಾವತ್ತೂ ನೋಡಿಯೂ ಇಲ್ಲ. ಅಂತರದೊಳಗೆ ನನ್ನ ತಮ್ಮ ಒಂದು ಸಣ್ಣ ಇರುವೆಗೂ ಕೂಡ ದ್ರೋಹ ಮಾಡಿದವನಲ್ಲ. ಅಂತವನ ಮೇಲೆ ಯಾಕಪ್ಪ ಜಗಳಕ್ಕೆ ಬಿದ್ದಿ ಹೇಳು?
ಅದು ಅದು
ಯಾಕಪ್ಪ ನನ್ನ ತಮ್ಮನ ಪರವಾಗಿ ಮಾತನಾಡುತ್ತಿದ್ದೇನೆಂದು ನಿನಗೆ ಸಂದೇಹನ? ಹಾಗೇನಿದ್ದರೆ ಹೇಳು, ನನ್ನ ತಮ್ಮನೇನಾದರೂ ತಪ್ಪು ಮಾಡಿದ್ದರೆ ಸಹೋದರ ಎಂಬುದನ್ನು ಮರೆತು ಇದೇ ಬಂದೂಕಿನಿಂದ ಅವನನ್ನು ಸುಟ್ಟು ಹಾಕಿಬಿಡುತ್ತೇನೆ. ಯಾಕೆಂದರೆ ಇವನು ನ್ಯಾಯ ನೀತಿ ಧರ್ಮಕ್ಕೆ ಬೆಲೆ ಮಾನವಂತರ ರಕ್ತ ಕಣಪ್ಪ, ಮಾನವಂತರ ರಕ್ತ. ಅಂದಾಗ ಸತ್ಯಕ್ಕೆ ಬೆಲೆ ಕೊಡ್ತಾನೆ ಹೊರತು ಸುಳ್ಳಿಗಲ್ಲಪ್ಪ, ಸುಳ್ಳಿಗಲ್ಲ.
ಈ ಕಲಿಯುಗದಲ್ಲಿ ತಾವು ಮಾಡಿದ ತಪ್ಪನ್ನು ಇನ್ನೊಬ್ಬರ ಮೇಲೆ ಹೊರಿಸಿ ಅಂತ್ಯ ಹಾಡುವ ಈ ಜಗದಲ್ಲಿ ಹಿಂದು ಮುಂದು ನೋಡದೆ ಒಡ ಹುಟ್ಟಿದ ತಮ್ಮನೆಂಬುವುದನ್ನು ಮರೆತು ತಪ್ಪು ಮಾಡಿದವನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಬೇಕೆಂದು ಹೇಳಿದಿರಲ್ಲ. ಇಂತಹ ಕರ್ಮದ ಕಲಿಯುಗದಲ್ಲಿ ನಿಮ್ಮಂತವರು ಇರುವುದರಿಂದ ಇನ್ನು ನ್ಯಾಯ ನೀತಿ ಉಳಿದಿರುವುದು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳ.
ಎದ್ದೇಳಪ್ಪ. ಆ ತಾಯಿ ಮಹಾಮಹಿಮೆ ದುರ್ಗಾದೇವಿ ನಿನ್ನನ್ನು ಸದಾ ಕಾಪಾಡಲಿ. ಹೌದು, ಯಾಕಪ್ಪ ಯಾಕೆ ಜಗಳಕ್ಕೆ ಬಿದ್ದೀರಿ?
ಸತ್ಯವನ್ನು ಕಾಯುವ ನಿನ್ನ ಮುಂದೆ ತಲೆ ಎತ್ತಿ ಹೇಳುತ್ತೇನಪ್ಪ, ತಲೆ ಎತ್ತಿ ಹೇಳುತ್ತೇನೆ. ಈ ನಿನ್ನ ತಮ್ಮ ತಹಸೀಲ್ದಾರ್ ಆಫೀಸಿನಲ್ಲಿ ಲಂಚ ಕೊಟ್ಟು ಮೋಸದಿಂದ ಕಾಗದ ಪತ್ರಗಳನ್ನು ಕದ್ದು ಒಯ್ಯುತ್ತಿದ್ದ. ಅದಕ್ಕೆ ತಡೆದು ನಿಲ್ಲಿಸಿ ಆ ಪತ್ರಗಳನ್ನು ಕೊಡು ಎಂದು ಕೇಳಿದೆ. ಹಠ ಮಾಡಿದ, ಅದಕ್ಕೆ ಸಿಟ್ಟಿಗೆದ್ದು ಸುಡಲಿಕ್ಕೆ ಹತ್ತಿದೆ.
ಹೌದಣ್ಣ, ಆ ಜಮೀನ್ದಾರ್ ಹೊಲದ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೆ.
ಹೌದಪ್ಪ, ಅವನ
ಅಷ್ಟಕ್ಕೆ ಈ ಕಾಗದ ಪತ್ರಗಳನ್ನು ಕೊಡು ಅಂದ. ನಾನು ಕೊಡೋದಿಲ್ಲವೆಂದೆ. ಅಷ್ಟಕ್ಕೆ ಇವರಿಗೆ ಏಕೆ ಕೊಡಬೇಕು ಈ ಕಾಗದ ಪತ್ರಗಳನ್ನು? ಇದರಿಂದ ಆಗುವ ಲಾಭವಾದರೆ ಏನು?
ಹೌದಪ್ಪ, ಅವನು ತೆಗೆಸಿಕೊಂಡಿರುವುದು ಜಮೀನ್ದಾರನ ಹೊಲದ ಕಾಗದ ಪತ್ರಗಳು. ಆದರೆ ಆ ಕಾಗದ ಪತ್ರಗಳಿಂದ ನಿನಗಾಗುವ ನಷ್ಟವಾದರೂ ಏನು? ಆದರೆ ಆ ಕಾಗದ ಪತ್ರಗಳಿಂದ ನಿನಗಾಗುವ ಸಂಬಂಧವಾದರೂ ಏನು?
ಸಂಬಂಧ ಇದೆಯಪ್ಪ, ಸಂಬಂಧವಿದೆ. ಸತ್ತು ಸ್ವರ್ಗದಲ್ಲಿರುವ ನನ್ನ ತಂದೆ ತಾಯಿಗಳಿಗೂ ಆ ಹೊಲಕ್ಕೂ ಸಂಬಂಧವಿದೆ. ಏನಂತ ಹೇಳಲಿ?
ಅಂದರೆ ನಿನ್ನ ಮಾತಿನ ಅರ್ಥ ಏನಂತ ಹೇಳಪ್ಪ ನನ್ನ ಹತ್ತಿರ. ನಿನ್ನ ಮನದ ನೋವಾದರೂ ಕಮ್ಮಿ ಆಗುತ್ತೆ.
ಹೇಳುತ್ತೇನಪ್ಪ, ಹೇಳುತ್ತೇನೆ. ಧರ್ಮದ ದೊರೆಯಾದ ನಿನ್ನ ಹತ್ತಿರ ಹೇಳುತ್ತೇನೆ. ಇಂದಿಗೆ 25 ವರ್ಷಗಳ ಹಿಂದೆ ಇದೇ ಊರಿನ ಶ್ರೀಮಂತ ವಸಂತರಾವ್ ದೇಸಾಯಿ ನನ್ನ ತಂದೆ. ದಿಕ್ಕಿಲ್ಲದ ಪರದೇಶಿಗಳಾಗಿದ್ದ ಆ ಜಯರಾಜ ಪೃಥ್ವಿರಾಜರಿಗೆ ಅನ್ನ ಕೊಟ್ಟ ನನ್ನ ತಂದೆಗೆ ಕನ್ನ ಹಾಕಿ ನನ್ನ ತಂದೆ ತಾಯಿ ಹಾಗೂ ನನ್ನ ತಮ್ಮಂದಿರನ್ನು ಕೊಲೆ ಮಾಡಿ, ಆಸ್ತಿಗೋಸ್ಕರ ಕೊಲೆ ಮಾಡಿ, ಸರ್ವ ಆಸ್ತಿಯನ್ನು ಲಪಟಾಯಿಸಿ ನನ್ನನ್ನು ದಿಕ್ಕಿಲ್ಲದ ಪರದೇಶಿಯನ್ನಾಗಿ ಮಾಡಿ ದರ್ಪದಿಂದ ಮೆರೆಯುತ್ತಿರುವರು. ಸರ್ಪಗಾವಲು ಹಾಕಿ ಸರ್ವ ಆಸ್ತಿಯನ್ನು ಕಸಿದುಕೊಂಡು ಮತ್ತೆ ಕರ್ಮ ತುಂಬಿದ ಈ ಮನೆಯಲ್ಲಿ ಧರ್ಮ ತುಂಬುವ ಹಾಗೆ ಮಾಡದೆ ಹೋದರೆ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಕೊಡದೆ ಹೋದರೆ ಇವರು ಸೇಡಿಗಾಗಿ ಹಠ ತೊಟ್ಟ ಛಲಗಾರನೇ ಅಲ್ಲ.
ಅಂದರೆ ನೀನು ವಸಂತರಾವ್ ದೇಸಾಯಿಯವರ ಮಗ ಕರ್ಣ ದೇಸಾಯಿ?
ಹೌದು, ನಾನೇ ಕರ್ಣ ದೇಸಾಯಿ. ನಿಮಗೆ ನನ್ನ ತಂದೆ ತಾಯಿಯವರ ಬಗ್ಗೆ ಗೊತ್ತಾ?
ಗೊತ್ತಪ್ಪ, ಗೊತ್ತು. ನಿನ್ನ ತಂದೆ ತಾಯಿಯರ ಬಗ್ಗೆನು ಗೊತ್ತು, ನಿನ್ನ ತಮ್ಮಂದಿರ ಬಗ್ಗೆನೂ ಗೊತ್ತು. ಅಷ್ಟೇ ಯಾಕೆ, ನಿನ್ನ ತಂದೆ ತಾಯಿಯರ ದ್ರೋಹ ಎಸಗಿದ ರಾಕ್ಷಸರಾದ ಆ ಜಯರಾಜ ಪೃಥ್ವಿರಾಜರ ಬಗ್ಗೆನೂ ಗೊತ್ತಪ್ಪ. ನನಗೆ ಎಲ್ಲವೂ ಗೊತ್ತು.
ಹಾಗಾದರೆ ನಿಮಗೇನು ಗೊತ್ತು ಅಂತ ಹೇಳಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ನಿಮ್ಮ ತಂದೆ ತಾಯಿಯರನ್ನು ಕೊಲೆ ಮಾಡಿಸಿದ್ದು ನಿಜ, ಆದರೆ ನಿನ್ನ ತಮ್ಮಂದಿರೇನು ಸತ್ತಿಲ್ಲಪ್ಪ, ಅವರು ಬದುಕಿದ್ದಾರೆ.
ಏನು, ನನ್ನ ತಮ್ಮಂದಿರು ಬದುಕಿದ್ದಾರೆ? ಯಾರವರು? ಎಲ್ಲಿರುವರು? ಹೇಗಿರುವರು? ಹೇಳಪ್ಪ ಹೇಳು. ಈ ಸಮಾಜದಲ್ಲಿ ಸತ್ಯಕ್ಕೆ ನ್ಯಾಯ ಕೊಡಿಸು, ಅನ್ಯಾಯಕ್ಕೆ ಶಿಕ್ಷೆ ಕೊಡಿಸು ಅಂದಾಗ ಈ ಕಲಿಯುಗದಲ್ಲಿ ಧರ್ಮಕ್ಕೆ ಜಯ ಸಿಗುತ್ತದೆ ಅನ್ನುವ ನಂಬಿಕೆ ಬರಲಿ ಈ ಜನಕ್ಕೆ.
ಹೇಳುತ್ತೇನಪ್ಪ, ಹೇಳ್ತೇನೆ. ಬಡವರ ಬಂಧು ದೀನ ದಲಿತರ ಯಜಮಾನ, ಈ ಊರಿನ ಹೆಣ್ಣು ಮಕ್ಕಳ ತಂದೆ ತಾಯಿ. ನಿನ್ನ ತಂದೆಯ ಮನೆಯಲ್ಲಿ ನನ್ನ ಅಕ್ಕ ಕೆಲಸಕ್ಕೆ ಇದ್ದೆ. ಅದೊಂದು ದಿನ ನನ್ನ ಅಕ್ಕನನ್ನು ನೋಡಲಿಕ್ಕೆಂದು ನಿಮ್ಮ ಮನೆಗೆ ಬಂದಿದ್ದೆ. ಸದಾ ದೇವರ ಮನೆಯಂತಿರುವ ನಿಮ್ಮ ಮನೆ ಅಂದು ಸ್ಮಶಾನದ ಭವನವೇ ಆವರಿಸಿತು. ಒಳಗೆ ಬಂದು ನೋಡಿದರೆ ರಕ್ತದ ಮಡುವಿನಲ್ಲಿ ನಿನ್ನ ತಂದೆ ತಾಯಿಯ ಜೀವ ಹಾರಿ ಹೋಗಿತ್ತು. ಇದನ್ನು ಕಂಡ ನಾನು ಭಯದಿಂದ ನನ್ನ ಅಕ್ಕನನ್ನು ಕೂಗಲಾರಂಭಿಸಿದೆ. ಆವಾಗ ಜೀವ ಹೋಗುವ ಸ್ಥಿತಿಯಲ್ಲಿದ್ದ ನನ್ನಕ್ಕ ನಿನ್ನ ಇಬ್ಬರು ತಮ್ಮಂದಿರನ್ನು ಹಾಗೂ ಅವಳ ಮಗಳನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ಒಂದು ಕೋಣೆಯಲ್ಲಿ ಬಚ್ಚಿಟ್ಟಿದ್ದಳು. ನಾನು ಬಂದಿದ್ದನ್ನು ನೋಡಿ ನನ್ನಕ್ಕ ತಮ್ಮ ಆ ಜಯರಾಜ ಹಾಗೂ ಪೃಥ್ವಿರಾಜರಿಂದ ಈ ಮಕ್ಕಳನ್ನು ಕಾಪಾಡುವ ಜವಾಬ್ದಾರಿ ನಿನ್ನದು, ಆಡಲಿಕ್ಕೆ ಹೋದ ಕರ್ಣನನ್ನು ಕಾಪಾಡು ಎಂದು ವಜ್ರ ತೆಗೆದುಕೊಂಡು ಪ್ರಾಣ ಬಿಟ್ಟಳು. ಅಲ್ಲಿಂದ ಆ ಮಕ್ಕಳನ್ನು ತೆಗೆದುಕೊಂಡು ಬಂದೆ. ಆದರೆ ನಿನ್ನನ್ನು ಬಹಳ ಹುಡುಕಿದೆ, ಸಿಗಲಿಲ್ಲ. ಆಗ ಜಯರಾಜ ಪೃಥ್ವಿರಾಜರು ನಿನ್ನನ್ನು ಸಹ ಕೊಂದಿರಬಹುದೆಂದು ನಿನ್ನನ್ನು ಹುಡುಕುವುದನ್ನೇ ಬಿಟ್ಟೆ. ಅಂದಿನಿಂದ ನನ್ನ ಅಕ್ಕನ ವಚನ ಪಾಲಿಸುವುದಕ್ಕಾಗಿ ಮದುವೆಯನ್ನೇ ಮಾಡಿಕೊಳ್ಳದೆ ಇವರನ್ನೇ ನನ್ನ ಸಹೋದರಂತೆ ಬೆಳೆಸಿದ್ದೇನೆ. ಇಷ್ಟು ದಿನ ನನ್ನ ಎದೆಯಲ್ಲೇ ಬಚ್ಚಿಟ್ಟುಕೊಂಡು ಸತ್ಯ ಇಂದು ಬಿಚ್ಚಿಟ್ಟೆಪ್ಪ, ಇಂದು ಬಿಚ್ಚಿಟ್ಟೆ.
ಹಾಗಾದರೆ ನನ್ನ ತಮ್ಮಂದಿರು ಎಲ್ಲಿರುವರು? ಹೇಳಪ್ಪ ಹೇಳು, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಣ್ಣ, ಅಂದರೆ
ಹೌದಪ್ಪ ಅರ್ಜುನ, ಹೌದಪ್ಪ ಅರ್ಜುನ, ನಿನ್ನಣ್ಣ ಕರ್ಣ, ಕರ್ಣ, ಇವನೇ ನಿನ್ನ ತಮ್ಮ ಅರ್ಜುನ.
ತಮ್ಮ ಅರ್ಜುನ,
ಇನ್ನೊಬ್ಬನು ಮನೆಯಲ್ಲಿದ್ದಾನೆ, ಅವನೇ ಶಂಕರ್ ಅಂತ.
ತಮ್ಮ ಅರ್ಜುನ, ತಮ್ಮ ಅರ್ಜುನ.
ಅಣ್ಣ ಕರ್ಣ, ಅಣ್ಣ ಕರ್ಣ.
ಲೇ ಜಯರಾಜ್, ಪೃಥ್ವಿರಾಜ್, ಮೋಸದಿಂದ ನನ್ನ ತಂದೆ ತಾಯಿಗಳನ್ನು ಕೊಂದ ಬದಮಾಶ್ ನನ್ನ ಮಕ್ಕಳ, ಇನ್ನು ಮುಂದೆ ನೀವು ಯಾವ ಹುತ್ತದಲ್ಲಿ ಅಡಗಿ ಕುಳಿತಿದ್ದರೂ ಎತ್ತಿ ಮೇಲಕ್ಕೆ ತಂದು ನಿಮ್ಮ ಶಿರ ಕತ್ತರಿಸಿ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಕೊಡದೆ ಹೋದರೆ ನನ್ನ ಹೃದಯದ ಅಗ್ನಿ ಕುಂಡಲಕ್ಕೆ ನೆಮ್ಮದಿ.
ಲೇ, ಕರ್ಮದಿಂದ ಮೆರೆಯುತ್ತಿರುವ ನಿಮಗೆ ಧರ್ಮ ಕೊಡುವ ತೀರ್ಪು ಹತ್ತಿರ ಬಂದಾಯ್ತು. ಇನ್ನು ಆ ದೇವರೇ ಬಂದರು ನಿಮ್ಮನ್ನು ಕಾಪಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ನೋಡಿ, ಅವಸರದಲ್ಲಿ ಕೊಯ್ದುಕೊಂಡ ಮೂಗು ಆಮೇಲೆ ನಮಗೆ ತಾನೇ ನೋವು. ಅದಕ್ಕೋಸ್ಕರ ನೀವಿಬ್ಬರು ಒಬ್ಬ ಪರಾಗಿ ಹೋರಾಡೋದಕ್ಕಿಂತ ನೀವಿಬ್ಬರು ನಿಮ್ಮ ತಂದೆ ತಾಯಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಈ ಸಮಾಜದಲ್ಲಿ ಕಲಿಯುಗದಲ್ಲಿ ಘರ್ಜಿಸಿದ ಕರ್ಣಾರ್ಜುನರಾಗಿ ಆ ಜಯರಾಜ ಪೃಥ್ವಿರಾಜರನ್ನು ಕಾನೂನಿಗೆ ಒಪ್ಪಿಸಿ ಕಳೆದು ಹೋದ ಆಸ್ತಿಯನ್ನು ಮತ್ತೆ ಪಡೆದುಕೊಂಡು ಈ ಊರಿನಲ್ಲಿ ಮತ್ತೆ ಧರ್ಮ ತುಂಬುವ ಹಾಗೆ ಮಾಡಿದರೆ ಆವಾಗ ನಿಮ್ಮ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಅಲ್ಲಿಗೆ ನನ್ನ ಜನ್ಮ ಸಾರ್ಥಕವಾಗುತ್ತದೆ.
ಆಯ್ತಣ್ಣ, ಅವರ ತಪ್ಪಿಗೆ ತಕ್ಕ ಶಿಕ್ಷೆ ಕೊಡಿಸಿ ಸರ್ವ ಆಸ್ತಿಯನ್ನು ನಮಗೆ ವಶ ಮಾಡಿಸಿಕೊಂಡು ಈ ಊರಲ್ಲಿ ನ್ಯಾಯ ನೀತಿ ಧರ್ಮವನ್ನು ಎತ್ತಿ ಹಿಡಿತೇವಣ್ಣ, ಎತ್ತಿ ಹಿಡಿತೇವೆ.
ಅಷ್ಟೇ ಅಲ್ಲಣ್ಣ, ಇನ್ನು ಅವರು ಅನುಭವಿಸುತ್ತಿರುವ ಸರ್ವ ಆಸ್ತಿಯೆಲ್ಲ ನಮ್ಮ ಹೆಸರಿಗೆ. ಯಾಕೆಂದರೆ ನಮ್ಮ ತಂದೆ ಇವರ ಮೋಸದಾಟವನ್ನು ಅರಿತು ಅಂದೇ ಒಂದು ವಿಲ್ ಬರೆದಿಟ್ಟಿದ್ದಾರಂತೆ. ಈ ಆಸ್ತಿಯೆಲ್ಲ ನನ್ನ ಮಕ್ಕಳು ವಯಸ್ಸಿಗೆ ಬಂದ ಮೇಲೆ ಅವರಿಗೆ ಸೇರಬೇಕು ಎಂದು. ಆದ್ದರಿಂದ ಮೊನ್ನೆ ಆ ಸಾಹುಕಾರನ ಮನೆಗೆ ಆಸ್ತಿ ಕೇಳಲು ಹೋಗಿದ್ದೆ. ಆದರೆ ಅವನು ಆ ವಿಲ್ ತೆಗೆದುಕೊಂಡು ಬಾ ಅಂದ. ಆದರೆ ಆ ಪತ್ರ ಅಂದೇ ಬೆಂಕಿಯಲ್ಲಿ ಸುಟ್ಟು ಹೋಯಿತೆಂದು ಎಲ್ಲರೂ ಮಾತನಾಡುತ್ತಿದ್ದಾರೆ.
ಸುಟ್ಟು ಹೋಗಿಲ್ಲಪ್ಪ ಆ ಪತ್ರ ನನ್ನ ಹತ್ತಿರ ಇದೆ. ಅಂದೇ ನನ್ನಕ್ಕ ಆ ಪತ್ರವನ್ನು ನನ್ನ ಹತ್ತಿರ ಕೊಟ್ಟಿದ್ದಾಳೆ, ನನ್ನ ಮನೆಯಲ್ಲಿಯೇ ಇದೆ.
ಏ ಜಯರಾಜ್, ಪೃಥ್ವಿರಾಜ್, ಆರಿ ಹೋಗುವ ದೀಪಕ್ಕೆ ಕಾಂತಿ ಹೆಚ್ಚು ಅನ್ನುವ ಹಾಗೆ ನಿಮ್ಮ ಅಂತ್ಯದ ಕಾಲ ಹತ್ತಿರವಾಯಿತು. ಅಂತ್ಯದ ಕಾಲವನ್ನು ಹೊತ್ತು ಬರುತ್ತಿದ್ದೇವೆ. ಸಿಡಿದೆದ್ದ ಸೋದರರು.
ಲೇ, ಕೆಟ್ಟದ್ದನ್ನು ಮಾಡಿ ದುಷ್ಟತನದಿಂದ ಮೆರೆಯುತ್ತಿದ್ದ ನಿಮಗೆ ಈ ಕಲಿಯುಗದಲ್ಲಿ ಘರ್ಜಿಸಿದ ಕರ್ಣಾರ್ಜುನರು ಮೋಸದ ಎಂಬ ಬಾಣದಲ್ಲಿ ಸಜ್ಜಾಗಿ ಬರುತ್ತಿದ್ದೇವೆ ಮಗನೇ.
ಅಣ್ಣ, ಆಶೀರ್ವಾದ ಮಾಡಣ್ಣ.
ಎದ್ದಳಿರಪ್ಪ, ಎದ್ದಳಿ, ವಿಜಯಶಾಲಿಗಳಾಗಿ ಬಾಳಿ.
ಅಣ್ಣ, ಇಂದಿನಿಂದ ಈ ನಿನ್ನ ಮಕ್ಕಳು ಶೇಡಿಗಾಗಿ ಸಿಡಿದೆದ್ದ
ಹುಲಿಗಳಾಗಿ ಧರ್ಮವನ್ನು ಎತ್ತಿ ಹಿಡಿತೇವಣ್ಣ, ಧರ್ಮವನ್ನು ಎತ್ತಿ ಹಿಡಿತೇವೆ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದೇಶದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿ ಉರಿದು. ಹೃದಯ ಸಮುದ್ರ ಕಲಕಿ ಹೊತ್ತಿದ ದೇಶದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿ ಉರಿದು. ದುಷ್ಟ ಸಂಹಾರಕ್ಕೆ ಸತ್ಯ ಜಯಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಎಲ್ಲ ದೀಕ್ಷೆ ನಡೆಸುವ ಅಶ್ವಮೇಧ, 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 ಅಶ್ವಮೇಧ. ಹೃದಯ ಸಮುದ್ರ ಕಲಕಿ ಹೊತ್ತಿದ ದೇಶದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿ ಉರಿದು.
ಹೇ ತಾಯಿ, ಈ ನಿನ್ನ ಮಕ್ಕಳಿಗೆ ನೀನೇ ದಾರಿ ದೀಪವಾಗಬೇಕಮ್ಮ, ನೀನೇ ದಾರಿ ದೀಪವಾಗಬೇಕು.